ನಮಸ್ಕಾರ ವೀಕ್ಷಕರೇ, ಇವತ್ತು ಕಾಗವಾಡ ತಾಲೂಕಿನ ಜುಗೂಳ ಗ್ರಾಮಕ್ಕೆ ನಾವು ಇವತ್ತು ಭೇಟಿ ಕೊಟ್ಟಿದ್ದೀವಿ. ಈ ಜುಗೂಳ ಗ್ರಾಮ ಅಂದರೆ ಗುರು ಸಿದ್ದೇಶ್ವರ ಅಪ್ಪಾಜಿಯವರು ನಡೆದಾಡಿದಂಥ ಈ ಒಂದು ಪುಣ್ಯಕ್ಷೇತ್ರ. ಈ ಪುಣ್ಯಕ್ಷೇತ್ರ ಯಾವ ರೀತಿ ಈಗಿನ ಸದ್ಯದ ಪರಿಸ್ಥಿತಿಯಲ್ಲಿ ಇದೆ, ಗುರು ಸಿದ್ದೇಶ್ವರ ಸ್ವಾಮೀಜಿಗಳು ನಡೆದಾಡಿದಂಥ ದಾರಿಯ ಪರಿಸ್ಥಿತಿ ಇವತ್ತೇನಾಗಿದೆ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾಗಲಿ ಇಲ್ಲಿನ ಸದಸ್ಯರಾಗಲಿ ಯಾವ ರೀತಿ ಇಲ್ಲಿ ಕೆಲಸ ಮಾಡ್ತಿದ್ದಾರೆ, ಯಾವ ರೀತಿ ಈ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳು ನಡೆದಾಡಿದಂಥ ದಾರಿಯನ್ನು ನಾವು ಒಂದು ಕ್ಷಣ ಆದರೂ ನಿಮಗೆ ತೋರಿಸ್ಬೇಕಂತ ನಾವು ಇಷ್ಟಪಡ್ತೀವಿ. ಯಾಕಂದರೆ ಇವತ್ತು ನಾವು ಅಪ್ಪಾಜಿ ಅವ್ರನ್ನ ಕಳ್ಕೊಂಡ ಕ್ಷಣ ನಾವು ಮಾನವೀಯತೆಯನ್ನು ಮರ್ತಿದ್ದೀವಿ ಅಂತಕ್ಕಂಥ ಒಂದು ಇಲ್ಲಿ ಅಧಿಕಾರಿಗಳಲ್ಲಿ ಭಾವನೆ ಮೂಡಿದೆ. ಇಲ್ಲಿರ್ತಕ್ಕಂಥ ಪರಿಸ್ಥಿತಿಯ ಬಗ್ಗೆ ನಾವಿಲ್ಲಿ ಸಾರ್ವಜನಿಕರಲ್ಲಿ ಕೇಳೋಣ. ತಮ್ಮ ಹೆಸರು?
ಅನ್ನ ಸ್ವಲ್ಪ
ಸರ್, ಇಲ್ಲಿ ಗುರುಗಳ ನಡೆದಾಡಿದಂಥ ಒಂದು ಈ ದಾರಿ
ಇದು ಸಿದ್ದೇಶ್ವರ ಸ್ವಾಮೀಜಿಯವರ ಪುಣ್ಯಕ್ಷೇತ್ರ ಜುಗೂಳ ಗ್ರಾಮದಲ್ಲಿ. ಅದ್ರ ಸಲುವಾಗಿ ಖರೆ ಅದು ಯಾವುದೂ ಕೆಲಸ ಇಲ್ಲಿ ನೀವು ಪ್ರಾಮಾಣಿಕ ಕೆಲಸ ಆಗ್ತಿರಲಿಲ್ಲ ಪಂಚಾಯತಿ ವತಿಯಿಂದ. ಈ ರಸ್ತಾ ಆಗಲ್ರಿ, ಇವು ಹೊಳಿ ಹಾದ್ರಿ ಇದ ಭಾಳ ವರ್ಷದ ಬೆಡ್ ಇಲ್ಲ, ಡಾಂಬ್ರಿ ಇಲ್ಲ, ಯಾವನೂ ಇಲ್ಲ. ಪೂರಾ ದಂಡಿ ತಕ ಅಲ್ಲಿ ಬಸವನ ಸೋಮವಾರ ದಿವಸ ಒಂದು ತೊಳಿಕ್ ಹೋತಾರ್ರಿ. ಪೂರಾ ಎಲ್ಲ ಕಳಸ್ ಭಾಳ ಪೂರಾ ಬಾಧ ಐತ್ರಿ ಎಲ್ಲ ರೀ. ಒಳ ಮುಂದೆ ಮುಂದೆ ಗಟ್ರ ಸಹಿತ ಐತ್ರಿ, ಹಾದಿತ್ತು ಇಲ್ಲ ಇಲ್ಲ ಅಲ್ರಿ. ಪೂರಾ ಎಲ್ಲ ಪ್ಯಾಕ್ ಐತ್ರಿ ಅದು ಹಾದಿ ಅದೆಲ್ಲ. ನೀರು ಒಟ್ಟ ಹೋಗಂಗಿಲ್ರಿ, ಪೂರಾ ಗಟ್ರ ಪ್ಯಾಕ್ ಆಗೈತ್ರಿ ಪೂರ್ಣ ಎಲ್ಲ. ಮತ್ತು ಈ ಕಡೆ ಎಲ್ಲ ಕಾಂಗ್ರೆಸ್ ಬೆಳ್ದೈತ್ರಿ, ಎಲ್ಲ ಪ್ಲಾಸ್ಟಿಕ್ ಅವ ಊರಾಗ ಕಚರ ರೀ, ಎಲ್ಲ ಕಾಸು ಇಲ್ಲಿ ತಂದು ಬಿಕ್ಕಿದಾರ ಅದನ್ನೆಲ್ಲ ರೀ. ಇದು ಒಟ್ಟು ಹಾದಿ ದುರ್ಲಕ್ಷ್ಯ ಭಾಳ ಆಗೈತ್ರಿ ಹಾದಿ ಬಿದ್ದದ್ರಿ.
ಈಗ ಇಲ್ಲಿ ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ ಶೌಚಾಲಯಗಳ ಯಾವ ರೀತಿ ಇದೆ ಅಂತ ಹೇಳ್ಬೇಕ್ರಿ.
ಈ ಗ್ರಾಮ ಪಂಚಾಯತಿ ಶೌಚಾಲಯಕ್ಕೆ ಹೋಗೋದು ಅಂದ್ರೆ ಇದು ಫ್ಲೋರಟ್ ಭಾಳ ಭಾಳ ಇದಾವಲ್ಲ ರೀ. ಆ ಶೌಚಾಲಯ ಪತ್ರ ಎಲ್ಲ ಹಾರೋಗಿದಾವ ರೀ. ಅದನ್ನ ಯಾರು ರಿಪೇರಿ ಮಾಡ್ತಾ ಇರಲಿಲ್ಲ ರೀ. ಮತ್ತು ಶೌಚಾಲಯ ಯಾರು ಕುಂಡ್ರಂಗಿಲ್ಲ ರೀ, ಎಲ್ಲ ಹೊರಗೆ ಕುಂತಾರೆ. ಪಂಚಾಯತಿ ವತಿಯಿಂದ ಯಾರು ರಿಸ್ಕ್ ಅನ್ನೋ ತಗೊಂತಾರಿಲ್ರಿ, ಎಲ್ಲ ಹಾದಿ ಮೇಲೆ ಕುಂತಾರ್ರಿ.
ಕೋಟ್ಯಾಂತರ ರೂಪಾಯಿ ಇವತ್ತು ಗ್ರಾಮ ಪಂಚಾಯತಿಗಳ ಅಭಿವೃದ್ಧಿಗಾಗಿ ಸರ್ಕಾರ ಕೊಡ್ತಾ ಇದೆ. ಆದರೂ ಕೂಡ ಅಭಿವೃದ್ಧಿ ಕಾಣ್ತಾ ಇಲ್ಲ ಈ ಒಂದು ಜುಗೂಳ ಗ್ರಾಮ ಪಂಚಾಯತಿಯಲ್ಲಿ. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ನಾವೊಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ರೀ. ನಾ ಆಲ್ರೆಡಿ ಈಗ ಮೇಡಮ್ಗಳಿಗೆ ಮಾಜಿ ಮೇಡಮ್ಗಳಿದ್ರಿ, ಈಗ ಅವ್ರು ಇದಾಗಿ ಟ್ರಾನ್ಸ್ಫರ್ ಆಗಿದ್ದಾರೆ, ಬೇರೆ ಕಡೆ ಹೋಗಿದ್ದಾರೆ ರೀ. ಅವ್ರಿಗೆ ಹೇಳಿ 2-3 ಕೆಪಿ ಎಲ್ಲ ಮಾಡಿ ರವಿ ಮಾಡ್ತೀವಿ ಮಾಡ್ತೀವಿ ಅಂತಂದ್ರಿ. ಇವ್ರು ನನಗೆ ಕಾಡಕತ್ರಿ. ಏನಂದ್ರಿ, ನಾವು ಡ್ರೈವರ್ಗಳು ಪಂಪ್ಸೆಟ್ ಡ್ರೈವರ್ಗಳ, ನಾವು ರಾತ್ರಿ ದಿನ ಅಲ್ಲೇ ಮಲ್ಕೊಳ್ಳೋರ, ಡಾಸ ಗುಂಗಾಡ ಡೆಂಗು ಆದ್ರೆ ಯಾರು ಕೇಳೋನು ಅಂತ ಚೇರ್ಮನ್ಗೂ ಹೇಳಿ, ಚೇರ್ಮನ್ ಅಂತ 2 ದಿನದಾಗ ಮಾಡೋಣಪ್ಪ, 2 ದಿನದಾಗ ಮಾಡೋನು ಹಿಂಗೆ ಹೇಳ್ರಿ.
ಇನ್ನು ಯಾವಾಗ ಮಾಡೋದು ಈಗ ನೋಡ್ತೀವಿ ರೀ, ಇನ್ನೊಂದು 2 ದಿವ್ಸ ರೀ. ಮಾಡ್ರೆ ಮಾಡ್ತಾರೆ, ಮಾಡಿದಕ್ಕೆ ನಾವು ಡ್ರೈವರ್ಗಳೆಲ್ಲ ಕೂಡಿ ಪಟ್ಟಿ ಹಾಕ್ತೀವಿ ರೀ. ನಮ್ಮ ನಮ್ಮ ಮಾಡಿ ಬಿಡ್ತೀವಿ ರೀ. ಇನ್ನೇನು ನಮ್ಮ ಜೀವದ ಹಾನಿ ನಾವು ನೋಡಕ್ಕೆ ಬೇಕ್ರಿ. ನೋಡ್ತೀವಿ ರೀ 2 ದಿನ ಆದ್ರೆ ಮಾಡ್ತೀವಿ. ನಮ್ಮ ಡ್ರೈವರ್ಗಳು 5-6 ಮಂದಿ ಇದೇವೆ ರೀ, ಪಂಪ್ಸೆಟ್ ಡ್ರೈವರ್ಗಳು ಇದೇವೆ. ಅದಕ್ಕೆ ಇದು ಆಶ್ರಮ ಹಾದ್ರಿ ಅದ. ಸಿದ್ದೇಶ್ವರ ಸ್ವಾಮಿಗಳು, ಮಲ್ಲಿಕಾರ್ಜುನ ಸ್ವಾಮಿಗಳು ಬಂದು ಅದು 2004-5ರಾಗ ಜಪಯಜ್ಞ ಆದ್ರಿ. ಇಡೀ Belagavi ಜಿಲ್ಲೆ ಎಲ್ಲ ಬಂದದ ಮಂದಿ ಇದ್ರಿ ಇದ. ಹಾಂ ರೀ, ಹಂಗೆ ಹಿಂಗೆ ನಮ್ಮನೆ ಈಗ ಸಿಚುವೇಶನ್ ಆಯ್ತಂದ್ರೆ ಏನು ಒಂದು ಪಂಚಾಯತಿ ಇದ್ರೆ ಇಷ್ಟು ಮಾಡೋಟ್ರು ರೊಕ್ಕ ಇಲ್ರಿ ಅವ್ರಿಗೆ. ಈಗ ನಂಗೆ ಆತವ್ರು ನೀನು ರೊಕ್ಕ ಹಾಕಿ ಮಾಡೋದು, ನಾ ರೊಕ್ಕ ಹಾಕಿ ಮಾಡೋದ್ರ ಪಂಚಾಯತಿ ಅದಕ್ಕೆ ಬೇಕ್ರಿ ಅದ? ನೋಡ್ರಿ ನೀವು ಹೆಂಗೆ ಅಂತ. ಈಗ ಸಾರ್ವಜನಿಕರು ಬಂದರು, ಅವ್ರಿಗೂ ಕೇಳ್ರಿ. ಅವ್ರತ್ತು ನಂಗೆ ಸಾಕಷ್ಟು ಅವ್ರಿಗೆ ಹೇಳಿದ್ರು. ನಾನು ಅವ್ರಿಗೆ ಹೋಗಿ ಹೇಳಿ, ಅವ್ರು ಏನು ರಿಸ್ಕ್ ತಗೋ ತಯಾರಿಲ್ಲ ರೀ, ಹೇಳಕ್ಕೂ ತಯಾರಿಲ್ಲ, ಮಾಡಕ್ಕೂ ತಯಾರಿಲ್ಲ. ನಾವು ಊರಾಗಿನ ಕಚರ ಎಲ್ಲ ತಂದು ಇಲ್ಲೇ ಹೋಗಿ ಹಾಕದಾರ್ರಿ. ಸಾಗ ಹೊಲಗಳು ಅದಾವು, ಹೆಂಗಸ್ರು ಹೋಗೋದು ಮಾಡೋದು, ಹೊಲಕ್ಕೆ ಕಸ ತೆಗಿಕ್ ಹೋಗೋದು ಬರೋದು ಹೋಗೋದು ಹೆಂಗೆ ಹೇಳ್ರಿ?
ನೋಡ್ರಿ, ಇದೊಂದು ಸರ್ಕಾರ ನಾಚಿಕೆ ಪಡುವಂಥ ಒಂದು ಘಟನೆ. ಇವತ್ತು ಈ ಒಂದು ಕಾಗವಾಡ ತಾಲೂಕಿನ ಜುಗಳ ಗ್ರಾಮದಲ್ಲಿ ಕೇವಲ ಗ್ರಾಮಸ್ಥರು ಮಾತ್ರ ಧ್ವನಿ ಎತ್ತದೆ, ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಇದಕ್ಕೆ ಮುಂದಾಗಿದ್ದಾರೆ. ಇದು ನಮ್ಮ ಸರ್ಕಾರ ನಾಚಿಕೆ ಪಡುವಂಥ ಒಂದು ಘಟನೆ. ಇಲ್ಲಿ ಈಗಾಗಲೇ ಕಸ ವಿಲೇವಾರಿ ಅಂತ ಒಂದು ಮಾಡಿದ್ದಾರೆ. ಆ ಕಸ ವಿಲೇವಾರಿಯಲ್ಲಿ ಯಾವುದೇ ರೀತಿ ಕಸವನ್ನು ಹೋಗಿದೆ. ಬಯಲು ಶೌಚಾಲಯವನ್ನು ಇಲ್ಲಿ ಉಪಯೋಗಿಸ್ತಾ ಇದ್ದಾರೆ.
ಹಾದಿಲ್ ನಮಗ್ ಒಟ್ಟ. ಮತ್ತ ಇವ್ರಿಗೆ ನಮ್ಮ ಅವ್ರ ಒಂದ್ ಅವ್ರ ಹೊಲ್ದಾಗ ಹಾದಾರ್ರಿ. ನಮ್ಗ ಇವ್ರಿಗೆ ಮಹರ್ಕ್ಯಾವ್ರಿಗೆ ಒಟ್ಟ ಹಾದಿಲ್ರಿ. ಆ ಘಾನಿ ನೋಡ್ರ ನೀವು ಹುಚ್ಚಾದೇರ. ಮತ್ತ ಮನಿ ಸಂಡಾಸ್
ಒಬ್ರು ಹೇಳ್ರಿ.
ಹಾಂ
ಸಂಡಾಸ್ ಕೂತಿ ತೆಮ್ಗಿ ಉಳಿಸಿದೇವ್ರಿ ನಾವು.
ಹಾಂ.
ಅವನ್ ಎಷ್ಟ್ ದಿನ ನೋಡುದ್ರಿ.
ಇಲ್ಲಿ ಹರೇ ನಾವ್ ಬರಕ್ ಹಾದಿ ಇಲ್ಲ ಆಗೈತ್ರಿ. ಹರೇ ಬರಕ ಹಾದಿ ಇಲ್ಲ ಐತಿ ಎಲ್ಲ. ಹಿಂಗ್ ಸಾಲ್ಕ ಸಂಡಸ್ ಕುಂದಾರ ಎಲ್ಲಾರು,
ಈ ಕಡೆ ಬಾರ, ನೀನ್ ನಾವು ಟಿವಿ ಕಾಣತಿಲ್ಲ ಬಾ.
ಏ ಬಾ.
ಗೊತ್ತೈತೇನ್ರಿ?
ಅವರೆಲ್ಲ ಹೇಳ್ಕದಾರ.
ಹಾ.
ಯಾವೂರು ರೀ?
ಜುಗುದಾರ್ರ.
ಜುಗದವ್ರು ರೀ?
ಹಾ.
ಮತ್ತು ಅಲ್ಲಿ ಅವ್ರಿಗೆ ಕೇಳೋಣ ಎಲ್ಲ, ನಮ್ಮ ಊರಾಗ ಒಂದು ತಿಪ್ಪಿಲ್ಲ, ಎಲ್ಲ ಚಲೋ ಐತಿ, ಬೇಕಾದ್ರೆ ನೀವು ತಿರ್ಗಾಡಿ ನೋಡೋಗತ್ ನಮ್ಗೆ ಹೇಳಿದಾರೆ.
ಹಾ ಹಾ
ಅದಕ್ಕೆ ನಾವು ತಿರ್ಗಾಡ್ಬೇಕತ್.
ಇದು ನೋಡ್ಲೆ, ಇದು ಕಚರ, ಆ ದಂಡಿ ಕಚರ, ಈ ದಂಡಿ ಕಚರ ನೋಡ್ರಲಿ ಅದ.
ಮನ್ಸ ತಗದಕ್ ಬರುದು ಹೆಂಗ್ರಿ? ಈಗ ನೋಡ್ರಿ, ಈಗ ಎಷ್ಟು ಇದು ನೀರ.
ನೋಡ್ರಿ, ನಮ್ಗ್ ಹೋಗಾಕ ಹಾದಿಲ್ರಿ ಈಗ.
ಈಗ ನಿಮಗ್ ಹೋಗಕ್ ಹಾದೈತ್ರಿ ಅಲ್ಲಿ?
ಇಲ್ರಿ.
ಇಲ್ರಿ.
ನೀವ ನೋಡಿ ಆಯ್ತು, ಸುಳ್ದಾರನ್ ಕರೀದ. ಮತ್ತ ಇದ ಗೋಡೌನ್ ಯಾಕೆ ಕಟ್ರು?
ಈ ನಮ್ಮ ಹೊಲಗಳಿಗೆ ಬರಕನ ಹಾದಿಲ್ರಿ. ಈ ಹೊಲಗಳಿಗೆ ಬರಕ
ಇಟ್ಟ
ಹಾಂ.
ಮಾರ್ಗಿಗಳ ಹೆಂಗ್ ಬರೋದ, ಹೆಂಗ್ ಹೋಗೋದ್ ಹೇಳ್ರಿ.
ಈ ಗೋಡೌನ್ ಬಿ ಯಾಕೆ ಕೇಳತ್ ನಾವು ಈ ಗೋಡೌನ್ ಕಟ್ಟುತ್ತಾರೆ.
ಅದು ಆ ಜಾಗ ಯಾರ್ದ್ರಿ ಗೋಡೌನ್?
ಒಟ್ಟ ಹೋಗಾಕ ಬರಕ ನಮಗ್ ಹಾದಿಲ್ರಿ ಹೊಲಗಳಿಗೆ.
ಅದ ಪಂಚಾಯತ್ ಜಾಗ ರೀ ಅದು.
ಪಂಚಾಯತ್ ಜಾಗ ರೀ ಇದು.
ಈ ಕಡೆ.
ಹಾ,
ಹಾ, ಪಂಚಾಯತ್ ಜಾಗ ರೀ.
ಇದೆಲ್ಲ ಪಂಚಾಯತಿನರ್ಲ.
ಅಲ್ತಕ ಹೊಳಿ ತಕ ಇದಾವ್ರಿ ಹೊಲಗಳು ನಮ್ಗೆ.
ಹಾಂ ಹಾಂ ಹಾಂ.
ಕೈಯಾಗ ಹಿಡಿವ ಫೋಟೋ ಹೊಡ್ತೀನಿ.
ಮತ್ತು ಪತ್ರೆ ಶೆಡ್ ಐತ್ರಲ್ಲ.
ಅದು ಪಂಚಾಯತ್ ಜಾಗ ರೀ.
ಹಾಂ
ಅಂತದ್ ಪಂಚಾಯತ್ ಜಾಗ ಬಾಡಿಗೆ ಇದಾವ್ರಿ ಅವು.
ಹಾಂ.
ಬಾಡಿಗೆದವ್ರು.
ಇದು ಮಾಲ್ಕಿ ಕಟ್ಕೊಂಡ್ರಿ ಒಬ್ರು ಯಾರು ಯಾರೋ ಒಬ್ರು
ಬಾಡಿಗೆ ಇಲ್ರಿ ಅದ, ಪಂಚಾಯತ್ ಅವ್ರ ಕಡಿದಾರ್ರಿ.
ಪಂಚಾಯತಿದವ್ರ
ಇದು ಕಡಿದಾರ ಹನ್ರಿ.
ಕಚರ ಹೋಗಿಕತ್ ಕಡಿದಾರ್ರಿ ಅತ್ನ.
ಕಚರ ಒಗಿ ಕಡಿದಾರ ಖರೆ.
ಹಾಂ.
ಅದೇನ್ ಕಚರ ಹೋಗಿಲ್ಲ, ಏನಿಲ್ಲ.
ಏನಿಲ್ರಿ.
ಈಗ ಐತ್ರಿ ಹಾದ್ ನೋಡ್ರಲ್ಲ.
ನೀವು ಹೇಳಿಲ್ರಿ PDO ಮೇಡಮ್ಗೆ ಅದ ರೀ ಪಂಚಾಯ್ತ್ಯಾಗ ರೀ?
ಏ ಹೇಳಿದ್ರಲ್ಲ ಪೆಡಿಯೋ ಮೇಡಮ್, ಈ ಪಂಚಾಯತ್ ಹುಡುಗ ಏನಾರಲ್ಲ ಮೋಟರ್ ಚಾಲು ಮಾಡಕ್ಕೆ ಏನ್ ಬರ್ತಾರಲ್ಲ, ಅವು ಸಗಟ್ ಹೇಳ್ಯಾರಿ.
ಹಾಂ ಹಾಂ.
ಮತ್ತ ಇದಲ್ರಿ, ಇಷ್ಟ ಕಂದ್ ಒಗದ್ರಿ.
ಇವು ಮೋಟರ್ ಚಾಲು ಮಾಡಕ್ ಡ್ರೈವರ್ ಸಗಟ್ ಯಾರು ಬರ್ವಾರ ಇಲ್ಲಿ?
ಆ ಕಡೆ ಮುಂದ ತಕ ಬೇಕೇನ್ ಬ್ಯಾಡ್ರಿ?
ಬೇಕ್ರಲ್ಲ.
ಹೊಳೆ ಹಾದಿ ತಕ ಬೇಕರ್ಲೆ ಇದು ಹಾದಿ.
ಹಾಂ
ಇದು ಹಾದಿ ಅಲ್ಲರಿ ಇದ.
ಹೊಯ್ತಕ ಹಾದ್ರಿ.
ಅಂತ ನಮ್ಮ ಹೊಲಗಳು ಹೊಳಿ ತಕ ಇದಾವ ನಮಗ್ ಬಿ.
ಹಾದಿ ಒಂದ್ ಯಾರು ಅಂತಾರ್ರಿ ಅದ.
ನೋಡ್ರಿ, ಅಷ್ಟ್ ಇದು ಮಾಡಿ ನೀವೆಲ್ಲ ಇದಕ್ ಮಾಡಿ ಹೇಳ್ಬಿಡ್ರಿ ಅತ್ನಷ್ಟ.
ಹಾಂ.
ನಾವೀಗ ಹೋಗ್ತೀವಿ ಬರ್ರಿ. ಇನ್ನ ನಾವು ಸಂಜೆ.